ರ ಎಲ್ಲರಿಗೂ ವೇದಿಕೆ ಮೇಲೆ ಹಾಸಿನ ಹಿರಿಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಮುಳ್ಬಾಗ ತಾಲೂಕಿನ ಜನಪ್ರಿಯ ಎಲ್ಲ ಜನತೆಗೂ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಮುಳ್ಬಾಗ ಟೌನ್ನ ಎಲ್ಲ ಕಾರ್ಪೊರೇಟರ್ಸು ಎಕ್ಸು ಪ್ರೆಸೆಂಟು ಯಾರು ಎಲ್ಲರಿಗೂ ಸ್ವಾಗತ ವಹಿಸುತ್ತೇನೆ ಹಾಗೂ ಇವತ್ತು ಇವತ್ತು ವಿಶೇಷ ದಿನ ನನಗೆ ಸಾಮಾನ್ಯವಾಗಿ ಪ್ರತಿಯೊಂದಕ್ಕೂ ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಕಾಡೆನಹಳ್ಳಿ ನಾಗರಾಜ್ ಅಂಕಲ್ ಅವರು ಪ್ರತಿಯೊಂದಕ್ಕೂ ಆಹ್ವಾನ ಹೇಳೋರು ಬಟ್ ಇವತ್ತು ಏನಕ್ಕೆ ಅಂತಂದರೆ ಇಂಥ ಬಂದಿರೋದು ನಾನು ಅವ್ರದ್ದು ಫಸ್ಟ್ ಇಬ್ಬರು ಕಾಡೇನಹಳ್ಳಿ ನಾಗರಾಜ್ ಅಂಕಲು ಹಾಗೂ ಶಾಮಣ್ಣ ಅವರಿಬ್ಬರು ಹಾಲು ದೇಶ ನಿರ್ದೇಶಕರಾದರು ಒಳ್ಳೆ ಜೈಬೇರಿ ಬಾರಿಸಿದ್ದಾರೆ ಸೊ ದಟ್ ಇವತ್ತಿನ್ನು ನಮ್ಮ ಮುಳ್ಬಾಲ್ ತಾಲೂಕಿನ ಕೋಲಾರ ಡಿಸ್ಟಿಕಲ್ಲಿ ಕೋಮುಲಲ್ಲಿ ಅವರಿಬ್ಬರ್ಗೂ ನಮ್ಮ ತಾಲೂಕಿನ ಯಾವತ್ತೂ ಆಗಲಿ ಜೈಬೇರಿ ಆಗಿರಬೇಕು ಯಾಕೆ ಲಾಸ್ಟ್ ಟೈಮು ಅವರು ಅಧ್ಯಕ್ಷರಾಗಿದ್ರು ಈ ಸತಿ ಕೆಲವೊಂದು ಇದರಲ್ಲಿ ಅಧ್ಯಕ್ಷ್ ಕಳ್ಕೊಂಡ್ರು ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಮತ್ತೆ ಒಂದು ಅಧ್ಯಕ್ಷ ಆಗ್ತಾರೆ ನಮ್ಮ ಕಾಡನಡಿ ನಾಗರಾಜಿಂಕಲ್ ಅವರು ಅಂತ ಇವತ್ತು ಅವ್ರಿಗೆ ಸನ್ಮಾನ ಸಮಾರಂಭ ಇತ್ತು ಹಾಗಾಗಿ ನಾವು ನಮ್ಮ ತಾಲೂಕಿನ ಜನತೆ ಶಕ್ತಿ ಏನೋ ತೋರಿಸ್ಲಿಕ್ಕೆ ಇವತ್ತು ಇಲ್ಲಿ ಬಂದ ಅಟ್ಲೀಸ್ಟ್ ಏನೋ ಎಲ್ಲರೂ ಸನ್ಮಾನ ಮಾಡ್ತಿದ್ದಾರೆ ನಾವು ನಮ್ಮ ಕಡೆಯಿಂದ ಏನೋ ಒಂದು ಇಲ್ಲಿ ನಿಮ್ಮೆಲ್ಲರೂ ಜೊತೆಗೆ ನಾನು ಸೇರಿ ಆ ಶಕ್ತಿನ ತುಂಬೋಣ ಹೇಳಿ ನನ್ನ ಇವತ್ತು ಇಲ್ಲಿಗೆ ಆಗಮಿಸುತ್ತೇನೆ ಹಾಗೂ ಫಸ್ಟ್ ಆಫ್ ಆಲ್ ಅವರಿಬ್ಬರು ನಿರ್ದೇಶಕರಿಗೆ ನಿಮ್ಮೆಲ್ಲರ ಸಪೋರ್ಟಿಂದ ನಿರ್ದೇಶಕರಾದರೂ ಅದಕ್ಕೆ ಧನ್ಯವಾದ ಧನ್ಯವಾದಗಳು ಬಯಸುತ್ತೇನೆ ಹಾಗೂ ಅವರಿಬ್ಬರಿಗೂ ಶುಭಾಶಯಗಳು ಹೇಳ್ತಾ ಮತ್ತೆ ಕಣೆಯಲ್ಲಿ ನಾಗರಾಜ ಅಂಕಲ್ ಅವರು ವಕೀಲ ವೃತ್ತಿ ಆದರೂ ಇಷ್ಟು ದೊಡ್ಡ ವಿದ್ಯಾಸಂಸ್ಥೆ ನಡೆಸೋದು ಬಹಳ ಕಷ್ಟ ಯಾರಿಗೇ ಆಗಲಿ ಯಾಕಂದರೆ ಇವತ್ತು ಅಮರಜ್ಯೋತಿ ಸ್ಕೂಲ್ ಅಂತಂತಂದರೆ ಒಂಥರ ಒಳ್ಳೆ ಫೈರ್ ಬ್ರ್ಯಾಂಡ್ ಮುಳ್ಬಾಗ್ಲಲ್ಲಿ ಇಲ್ಲ ತುಂಬ ಚೆನ್ನಾಗಿದೆ ಒಳ್ಳೆ ಪರ್ಸೆಂಟೇಜ್ ಲಾಸ್ಟ್ ಇಯರ್ ಅಂತೂ ತುಂಬ ಔಟ್ ಆಫ್ ಔಟ್ ಒಳ್ಳೆ ಸ್ಕೋರ್ ಇತ್ತು ಡಿಸ್ಟಿಕಲ್ಲಿ ಒಳ್ಳೆ ರ್ಯಾಂಕ್ಸ್ ಪಡೆದಿದ್ರು ಶಾಲೆ ನಡೆಸೋದು ಅಷ್ಟು ಸುಲಭ ಅಲ್ಲ ಎಕ್ಸ್ಪೆಷಲಿ ವಿದ್ಯಾಸಂಸ್ಥೆ ಈಗಿನ ಮಕ್ಕಳು ಈಗಿನ ಇರೋ ಅಲ್ಲಿ ತುಂಬ ಕಷ್ಟ ಬಟ್ ಅದನ್ನು ಅವರು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಅವ್ರು ನಿಜವಾಗ್ಲೂ ಧನ್ಯವಾದ ಹೇಳಬೇಕು ಆಮೇಲೆ ಎಲ್ಲ ಶಾಲೆ ಸಿಬ್ಬಂದಿ ಇವತ್ತು ಏನಿಲ್ಲ ಎಲ್ಲನೂ ಮಾಡಿದಾರೋ ಅವ್ರಿಗೆಲ್ಲರಿಗೂ ಹೇಳುತ್ತಾ ಆ ಆಮೇಲೆ ಇವತ್ತು ಅವ್ರದ್ದು ಭಗವಂತ ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಇದೇ ಥರ ಸರ್ವೀಸ್ ಕೊಡಲಿ ಅಂತಂತೆ ಯಾಕೆಂದ್ರೆ ಅವ್ರು ನನ್ಗೆ ಭಾರಿ ಇಷ್ಟ ತುಂಬ ಸರ್ವಿಸ್ ಓರಿಯೆಂಟೆಡ್ ಯಾವತ್ತೇ ಆಗಲಿ ಸರ್ವೀಸ್ ಓರಿಯೆಂಟೆಡ್ ಜನಗಳನ್ನ ನಾನು ಭಾರಿ ಇಷ್ಟಪಡ್ತೀನಿ ಯಾಕಂದರೆ ನಮ್ಮ ತಂದೆ ಅದೇ ಹಾದಿಯಲ್ಲಿ ನಡೆದ್ರು ಇವತ್ತು ನನ್ನನ್ನು ನೀವು ಕುತ್ಸಿದಿರಾ ನನಗಿವಿಲ್ ಸ್ಥಳಾವಕಾಶ ಇದೆ ಅಂತಂತಂದ್ರೆ ಅದಿವತ್ತು ನೀವೆಲ್ಲ ಗೊತ್ತಿಸಿರ್ತಕ್ಕಂಥ ಆಲಂಗು ಶ್ರೀನಿವಾಸಿಂದ ಇವತ್ತು ಅವ್ರ ಸರ್ವಿಸ್ನ ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಲ್ಲಿ ಅವರು ಎಲ್ಲರೂ ಹೇಳ್ತಿದ್ರು ಕೆ ಬಿ ಸ್ಟೇಷನ್ಸ್ ಮಾಡಿದ್ರು ಪ್ರತಿಯೊಂದು ಹಳ್ಳಿಗೂ ಅಂಗನವಾಡಿಗಳು ಮಾಡಿದ್ರು ಸ್ಕೂಲ್ಸ್ ಮಾಡಿದ್ದಾರೆ ಆಮೇಲೆ ಡಿಪ್ಲೊಮಾ ಕಾಲೇಜಸ್ ಮಾಡಿದ್ದಾರೆ ಪ್ರತಿಯೊಬ್ಬರು ಆಮೇಲೆ ಪ್ರತಿಯೊಂದು ಕಾಮನ್ ಮ್ಯಾನ್ ನಮ್ಮ ತಂದೆ ಗುಚಿಸ್ತಾ ಇದ್ರು ಪ್ರತಿಯೊಬ್ಬ ಯಾವ ಹಳ್ಳಿಯಿಂದ ಬಂದರೂ ನೀನು ಬಾರಪ್ಪ ಇಲ್ಲಿ ನೀನು ಹೇಗಿದ್ಯಪ್ಪ ಅಂತೇಳಿ ಭುಜದ ಮೇಲೆ ಕೈ ಹಾಕಿ ಇದ್ರು ಆ ಆ ರೀತಿ ಸರ್ವೀಸ್ ಓರಿಯೆಂಟೆಡ್ ಇದ್ದು ಅದರಲ್ಲಿ ಅಟ್ಲೀಸ್ಟ್ ನಾವು ಅಷ್ಟು ಮಾಡಲಿಲ್ಲ ಅಂತಂದ್ರೂ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಮಾಡಬೇಕು ಅನ್ನೋದೊಂದು ಇದು ನಾನು ಯಾವತ್ತು ಪ್ರತಿಯೊಬ್ಬರಲ್ಲಿ ಕೇಳ್ಕೊಡ್ತೇನೆ ಯಾರೇ ಎಲೆಕ್ಟೆಡ್ ಬಾಡೀಸ್ ಆಗಲಿ ಅಟ್ಲೀಸ್ಟ್ ನಮ್ಮ ಗೌರ್ಮೆಂಟಿಂದ ಏನು ಬರುತ್ತೋ ಅದನ್ನ ಸರ್ವಿಸ್ ಕೊಟ್ಟು ಜನತೆಗೆ ಅದನ್ನ ಅವ್ರಿಗೆ ದಕ್ಕೋಗ್ ಮಾಡಬೇಕು ಇದೊಂದೇ ನಾನು ರಿಕ್ವೆಸ್ಟ್ ಮಾಡಿಕೊಡೋದು ಆ ಇದರಲ್ಲಿ ಕೆಲವೊಂದು ಇದು ಇವರು ಅಟ್ಲೀಸ್ಟ್ ಕಂಪ್ಲೀಟ್ ಆಗಿಲ್ಲ ಅಂತಂದ್ರು ಹಾಲು ಉತ್ಪಾದಕ ಸಂಘಗಳಿಂದ ಪ್ರತಿಯೊಂದು ಹಳ್ಳಿಗೂ ಏನು ಸೇವೆ ಮಾಡಬೇಕೋ ಅದನ್ನೆಲ್ಲ ಮಾಡ್ತಿದ್ದಾರೆ ಯಾರು ಕಾರ್ಡನಹಳ್ಳಿ ಅಂಕಲ್ಲು ಇತ್ತೀಚೆಗಷ್ಟೇ ಈಗ ಶ್ರಾಮಣ್ಣ ಎಲೆಕ್ಟ್ರಿಡ್ ಬಾಡಿ ಆಗಿರೋದು ಬಟ್ ಅವ್ರ ಕೈಲಿ ಆಗೋಷ್ಟು ಸಹಾಯ ಅವರು ಮಾಡ್ತಿದ್ದಾರೆ ಆ ಸರ್ವೀಸನ್ನು ಹಿಂಗೆ ಕಂಟಿನ್ಯೂ ಮಾಡಬೇಕು ಆ ದೇವರವ್ರಲ್ಲಿ ಇನ್ನೂ ಶಕ್ತಿ ತುಂಬಿ ಇನ್ನೂ ಸರ್ವೀಸ್ ಮಾಡಿ ಮುಂದೆಗೆ ನಮ್ಮ ತಾಲೂಕು ಯಾಕಂದರೆ ಎಲ್ಲೇ ಹೋದ್ರು ನಮ್ಮ ತಾಲೂಕಿನ ನಾವು ಗುದಿಸ್ಬೇಕು ಅಂತಂದರೆ ನಾವು ಆಗಿರಬೇಕು ನಮ್ಮಲ್ಲಿ ಒಗ್ಗಟ್ಟಿರಬೇಕು ಅದು ತುಂಬ ಇಂಪಾರ್ಟೆಂಟ್ ಆಮೇಲೆ ಸರ್ವೀಸ್ ಮಾಡೋರನ್ನ ನಾವು ಯಾವತ್ತೂ ಗುಡ್ಸ್ಬೇಕು ಇದೊಂದು ಇಷ್ಟನ್ನ ನಾನು ಮಾತಾಡಿ ನನ್ನ ಕಾಲಾವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳುತ್ತಾ ನಮಸ್ಕರಿಸ್ತೇನೆ ಥ್ಯಾಂಕ್ ಯು ಸನ್ಮಾನಿತರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜ ಗಾಡಿನಲ್ಲಿ ಇದು ನಮ್ಮ ಸ್ವಾಮೇಗೌಡರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಮಗೆ ರಾಜಕೀಯ ಒಂದು ಹಿನ್ನೆಲೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನಮ್ಮಂತ ಯುವಕರನ್ನ ಅನೇಕರನ್ನ ರಾಜಕೀಯವಾಗಿ ಬೆಳೆಸಿರ್ತಕ್ಕಂಥ ನನ್ನ ರಾಜಕೀಯ ಉಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಆಲೂರು ಸೇನಣ್ಣವರ ಸುಪುತ್ರಿ ಡಾಕ್ಟರ್ ಭವಾನಿ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಅವರಿಗೂ ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಒಂದು ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ಪ್ರಭಾಕರ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರು ಕೂಡ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಒಂದು ಸ್ವಾಗತವನ್ನು ಬಯಸ್ತಾ ಇದೆ ಅದೇ ರೀತಿ ನಮ್ಮ ಭಾಗದ ನಾಯಕರು ಅವರು ಕೂಡ ರಾಜಕೀಯ ಒಂದು ಮುಂಚೂಣಿಯಲ್ಲಿ ಇರ್ತಕ್ಕಂಥ ನಮ್ಮ ಸನ್ಮಿತ್ರರು ನಮ್ಮ ರಾಜಕೀಯದಲ್ಲಿ ನಾವೆಲ್ಲರೂ ಕೂಡ ರಾಜಕೀಯವಾಗಿ ಬೆಳೆದಿದ್ದೇವೆ ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನಮಗೆ ಸಹಕಾರ ನೀಡಿ ಬಂದಿರತಕ್ಕಂಥ ನಮ್ಮ ಟಿವಿ ವಿ ಲಘುಪತಿರೋರು ಬಂದಿದ್ದಾರೆ ಅವರು ಕೂಡ ಆನಂದವನ್ನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ತಮ್ಮ ಅತ್ಯ ಅಮೂಲ್ಯವಾದಂತಹ ಸೇವೆಯನ್ನು ಮಾಡಿರ್ತಕ್ಕಂಥ ನನ್ನ ಸನ್ಮಿತ್ರವಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಅವರು ಬಂದಿದ್ದಾರೆ ಅವರು ಕೂಡ ಆನಂದವನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಹಿರಿಯರು ಪೂಜ್ಯರಾದಂತಹ ನಮ್ಮ ಶ್ರೀರಂಗಪುರ ಯಂತ್ರ ಮಣ್ಣವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ ಅವರು ಕೂಡ ಆಧಾರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಮುಖಂಡರು ಆಗ ಏನು ಬೈಕೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ತಮ್ಮ ಅಪೂರ್ವ ಸೇವೆಯನ್ನು ನಡೆಸ್ತಾ ಇರ್ತಕ್ಕಂಥ ಅಶೋಕ್ ಅವರ ಕಾರ್ಯಕ್ರಮದಲ್ಲಿ ಉಪಸ್ಥಿತಾರೆ ಅವರು ಕೂಡ ಆದ್ರೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಪತ್ತಿಯ ಗ್ರಾಮ ಪಂಚಾಯಿತಿಯ ಸದಸ್ಯರು ನನ್ನ ಸನ್ಮಿತ್ರರು ಶಂಕರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿದ್ದಾರೆ ಅವ್ರು ಕೂಡ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಆರ್ ಸಿ ಮಾಜಿ ನಿರ್ದೇಶಕರು ಆಗಿರ್ತಕ್ಕಂಥ ಅತ್ತಳ್ಳಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿದ್ದಾರೆ ಅವ್ರು ಕೂಡ ಆದರೆ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಮ್ಮ ಪಕ್ಷದ ಮುಖಂಡರು ಹಾಲು ಉತ್ಪಾದಕರ ಬೊಮ್ಮರಳ್ಳಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬೊಮ್ಮರಳ್ಳಿ ಮಂಜುನಾಥ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಾರೆ ಅದೇ ರೀತಿ ನನ್ನ ಸನ್ಮಿತ್ರರು ಹಿಂದೆ ಜಿಲ್ಲಾ ಪಂಚಾಯಿತಿ ನಮ್ಮ ಪಕ್ಷದಿಂದ ಸ್ಪರ್ಧಿಸಿದಂತ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಎಡಲಿ ಸೋಮಶೇಖರ್ ಅವರ ಕಾರ್ಯಕ್ರಮದಲ್ಲಿ ಉಪಸ್ಥಿದ್ದಾರೆ ಅವರು ಕೂಡ ಉತ್ತಮ ಸೇವೆಯನ್ನು ಮಾಡ್ತಾ ಅವರು ಕೂಡ ಆದ್ದರಿಂದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಮತ್ತೋರ್ವ ನನ್ನ ಸನ್ಮಿತ್ರನೂ ನನ್ನ ಆತ್ಮೀಯರಾಗಿರ್ತಕ್ಕಂಥ ಕೊಳಮನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಆಗಿರ್ತಕ್ಕಂಥ ರಮೇಶ್ ಅವರು ಬಂದಿದ್ದಾರೆ ಅವರು ಕೂಡ ಆದ್ದು ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಮತ್ತೊಬ್ಬ ನನ್ನ ಸನ್ಮಿತ್ರನೂ ನಮ್ಮ ಭಾಗದ ನಾಯಕರು ನಮ್ಮ ಚಂದ್ರಯ್ಯ ಅವರು ಬಂದಿದ್ದಾರೆ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ 一个。